ನಮಸ್ಕಾರ.
ನಮಸ್ಕಾರ.
ಕಾರಡಗಿ ಗ್ರಾಮ ಪಂಚಾಯತಿ PDOರಾಗಿ ಶಂಕರ್ ಭೋವಿ ಸರ್ ಅವರು.
ಹೌದು ಸರ್.
ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ. RDP ಡಿಪಾರ್ಟ್ಮೆಂಟಿಗೆ ಬಂದು ಸುಮಾರು ನೀವು 11 ವರ್ಷ ಆಯಿತು. ಈ 11 ವರ್ಷದಲ್ಲಿ ತಮ್ಮ ಜೀವನವನ್ನು ಸಾಕ್ತಾ ಇದ್ರಿ. ಅಕೌಂಟೆಂಟ್ ಆಗಿ ಕೆಲಸ ಮಾಡಿರಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿರಿ, ಸೆಕ್ರೆಟರಿಯಾಗಿ ಕೆಲಸ ಮಾಡಿರಿ ಮತ್ತು ಅನೇಕ ಪೋಸ್ಟ್ನಿಂದ ಬಂದಂಥವರು ಮತ್ತು 3-4ನೇ ಪಂಚಾಯತಿಗೆ PDOರಾಗಿ ಚಾರ್ಜ್ ತಗೊಂಡು ತಾವು ಕಾರ್ಯನಿರ್ವಹಿಸ್ತಾ ಇದ್ರಿ. ಹೇಗಿದೆ ಸರ್ ನಿಮ್ಮ ಜರ್ನಿ? ಈ ಮೊದಲಿಗೆ ಡೆವಲಪ್ಮೆಂಟ್ ವಿಷಯ ಬಗ್ಗೆ ಮಾತಾಡೋದಕ್ಕಿಂತ ನೀವು RDP ಡಿಪಾರ್ಟ್ಮೆಂಟಿಗೆ ಜಾಯ್ನಿಂಗ್ ಆದಾಗಿಂದ ಇಲ್ಲಿವರೆಗೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಅಭಿವೃದ್ಧಿಗೆ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಏನಿತ್ತು?
ನನ್ನ ಅನುಭವ ಹೇಳ್ಬೇಕಂದ್ರೆ ಸರ, ನಮ್ಮ ಇಲಾಖೆ ಪಬ್ಲಿಕ್ಕಿಗೆ, ಸಾರ್ವಜನಿಕರಿಗೆ ನೇರವಾಗಿ ಸಂಬಂಧವನ್ನು ಹೊಂದಿರತಕ್ಕಂಥದ್ದು. ನನ್ನ ಇಚ್ಛೆನೂ ಅದೇ ಇತ್ತು, ಸಾರ್ವಜನಿಕರಿಗೆ ನೇರವಾಗಿ ಸೇವೆ ಕೊಡ್ಬೇಕಂದ್ರೆ ಏನು ಮಾಡಬೇಕು? ನನಗೆ ದೇವರು ಅದನ್ನು ಅದೇ ಇಲಾಖೆಗೆ ನನಗೆ ಒಂದು ಹುದ್ದೆಯನ್ನು ಕರುಣಿಸ್ಯಾನ. ನನಗೆ ಸಾಕಷ್ಟು ಸಾರ್ವಜನಿಕರಿಗೆ ನೇರವಾಗಿ ಸರ್ವೀಸ್ ಕೊಡೋಕೆ, ಸೇವೆಯನ್ನು ನೀಡಲಿಕ್ಕೆ ಈ ಇಲಾಖೆಯಿಂದ ನನಗೆ ಭಾಳ ಇದಾಗೈತಿ, ಹೆಲ್ಪ್ ಆಗೈತಿ. ಅದಕ್ಕೆ ನಾನು ಹೆಮ್ಮೆ ಪಡ್ತೇನೆ ಭಾಳ.
ಸರಿ, ಮೊದಲಿಗೆ ನೀವು ಜಾಯ್ನಿಂಗ್ ಆಗಿದ್ದು RDP department.
ಹೌದು ಸರ್.
ಯಾವ ಇಸ್ವಿಯಲ್ಲಿ, ಯಾವ ಪಂಚಾಯತಿಯಿಂದ, ಯಾವ ಪೋಸ್ಟ್ನಿಂದ ಆಯ್ಕೆ ಆದ್ರಿ?
ಆಗಸ್ಟ್ 14, 2014ನೇ ಇಸ್ವಿ ಒಳಗೆ ನಾನು ಸೆಕೆಂಡ್ ಡಿವಿಷನ್ ಅಕೌಂಟ್ ಅಸಿಸ್ಟೆಂಟ್ ಅಂತೇಳಿ ಶಿಗ್ಗಾಂವ್ ತಾಲೂಕು ಕ್ಯಾಲ್ಕೊಂಡ್ ಗ್ರಾಮ ಪಂಚಾಯತಿಗೆ ಅಲ್ಲಿ ಜಾಯಿನ್ ಆದೆ.
ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅಲ್ಲಿ 4 ವರ್ಷ ಮಾಡಿದೆ. ನಾನು ಅಕೌಂಟೆಂಟ್ ಇದ್ದರು, ನನಗೆ ಅಲ್ಲಿ ಪ್ರಭಾರ ಹುದ್ದೆಯನ್ನು ಕರುಣಿಸಿದ್ರು.
ಪ್ರಭಾರ ಹುದ್ದೆಯಾಗಿ ತಾವು ಆಯ್ಕೆ
PDO ಆಗಿ ವರ್ಕ್ ಮಾಡಿದ್ದೀನಿ. ಅಲ್ಲಿ 2 ಸಾರಿ ಗಾಂಧಿಗ್ರಾಮ ಪುರಸ್ಕಾರ ಅವಾರ್ಡ್ ಆಗಿದೆ ನನಗೆ. ಒಮ್ಮೆ ನ್ಯಾಷನಲ್ ಅವಾರ್ಡು ಕೂಡ ಆಗಿದೆ.
ಸರಿ, ಎರಡನೇ ಪಂಚಾಯತಿ ಸರ್ ಅಲ್ಲಿಂದ ನೀವು ಟ್ರಾನ್ಸ್ಫರ್ ಆಗಿದ್ದು?
ಅಲ್ಲಿಂದ ಕ್ಯಾಲ್ಕೊಂಡ ನಂತರ ನಾನು ಅತ್ತಿಗಿರಿಗೆ ಬಂದೆ ಸರ್, ಶಿಗ್ಗಾಂವ್ ತಾಲೂಕು.
ಡೆಪ್ಟೇಷನ್ ಬಂದ್ರೆ ಟ್ರಾನ್ಸ್ಫರ್ ಆದ್ರ ಸರ್?
ಡೆಪ್ಟೇಷನ್ ಸರ್, ಅದು ಡೆಪ್ಟೇಷನ್. ಅಲ್ಲಿನೂ ಚಾರ್ಜ್ನೊಳಗಿದ್ದೆ, ಪ್ರಭಾರದ ಚಾರ್ಜ್ ಒಳಗೆ. ಅತ್ತಿಗಿರಿಯಿಂದ ಮತ್ತು ನಾನು ಸವಣೂರು ತಾಲೂಕಿಗೆ ನನ್ನ ಟ್ರಾನ್ಸ್ಫರ್ ಆಯಿತು.
ಸವಣೂರು ತಾಲೂಕಿನಲ್ಲಿ ಯಾವ ಪಂಚಾಯತಿಗೆ ಬಂದ್ರಿ?
ಹತ್ತಿಮತ್ತೂರು ಬಂದಿರಿ ಸರ್. ಹತ್ತಿಮತ್ತೂರಿಂದ ಟ್ರಾನ್ಸ್ಫರ್ ಸರ್.
ಟ್ರಾನ್ಸ್ಫರ್ ಆಗಿ ಬಂದ್ರೆ ಟ್ರಾನ್ಸ್ಫರ್.
ಟ್ರಾನ್ಸ್ಫರ್.
ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
1 ವರ್ಷ ಸರ್.
ಹತ್ತಿಮತ್ತೂರಿಂದ ಕಾರಡ್ಗಿ.
ಕಾರಡಿಗೆ ಬಂದಿರಿ ಸರ್.
ಕಾರಡ್ಗಿಗೆ ಡೆಪ್ಟೇಷನ್ ಬಂದ್ರೆ?
ಇಲ್ಲ, ಇದ್ರ ಸರ್, ಟ್ರಾನ್ಸ್ಫರ್.
ಟ್ರಾನ್ಸ್ಫರ್.
ಹೌದು ಸರ್.
ಈ 4 ಪಂಚಾಯತಿಯಲ್ಲಿ ನೀವು ಪ್ರಮೋಷನ್ ಆಗಿ ತಾವು PDO ಆಗಿದ್ದು ಯಾವ ಪಂಚಾಯತಿಗೆ ಬಂದ್ರಿ?
ನಾನೀಗ ಹತ್ತಿಮತ್ತೂರಿಂದ ಪ್ರಮೋಷನ್ ಆಗಿ ಇದಕ್ಕೆ ಬಂದೆ ಸರ್, ಕಾರಡಿಗೆ.
ಕಾರಡ್ಗಿಗೆ.
ಹೌದು ಸರ್.
ಸರಿ, ಕಾರಡ್ಗಿಗೆ ಬರೋ ಹತ್ತಿಮತ್ತೂರಾಗ ಇದ್ದಾಗ ನೀವು PDO promotion ಆಗಿತ್ತು?
ಆಗಿತ್ತು ಸರ್, ಆಗಿತ್ತು ಆಗಿತ್ತು ಸರ್.
ಸರಿ, ಓಕೆ. ಹಾಗಾದ್ರೆ ಅತ್ತಿಗಿರಿಯಲ್ಲಿ ಇದ್ದಾಗ ನೀವು ಪ್ರಮೋಷನ್?
ಇದ್ದಿದ್ದಿಲ್ಲ ಸರ್, ಗ್ರೇಡ್ 1 ಸೆಕ್ರೆಟ್ರಿ ಇದ್ದೆ.
ಗ್ರೇಡ್ 1 ಸೆಕ್ರೆಟರಿ ಮತ್ತು ಅಕೌಂಟೆಂಟ್ ಮತ್ತು ಒಂದು ಡೆಪ್ಟೇಷನ್ ಪ್ರಭಾರವಾಗಿ.
ಹೌದು ಹೌದು ಸರ್. ಹೌದು ಹೌದು ಸರ್, ಹೌದು.
ಸರ್, ಈ 2 ಪಂಚಾಯತಿಯಿಂದ ನೀವು PDO ಆದ್ರಿ. ಒಂದು ಹತ್ತಿಮತ್ತೂರು ಪಂಚಾಯತಿ, ಒಂದು ಕಾರಡಗಿ ರನ್ನಿಂಗ್ ನಲ್ಲಿ ಇದೆ.
ಕಾರಡಗಿ ಸರ್. ಹೌದು. ಹೌದು.
ಹತ್ತಿಮತ್ತೂರಿಂದ ನೀವು ಟ್ರಾನ್ಸ್ಫರ್ ಆಗಿ ತಗೊಂಡ್ರಿ. ಈ ಕಾರಡ್ಗಿಗೆ ಬಂದಾಗ ಕಾರಡಗಿ ಪಂಚಾಯತಿ ವ್ಯವಸ್ಥೆ ಯಾವ ರೀತಿ ಇತ್ತು? ನೀವು ಬಂದ ಮೇಲೆ ಆ ವ್ಯವಸ್ಥೆಯನ್ನು ಯಾವ ರೀತಿ ಬದಲಾವಣೆ ರೂಪಕ್ಕೆ ತಗೊಂಡು ಹೋದ್ರಿ?
ನಾನು ಮೊದಲು ಮೊದಲು ಬಂದಾಗ ಸರ್, ಇಲ್ಲಿ ಭಾಳ ಅವ್ಯವಸ್ಥೆ ಇತ್ತು. ಮುಖ್ಯವಾಗಿ ಊರಿನ ಒಂದು ಚಿತ್ರಣವನ್ನು ನೋಡಿದಾಗ ಈ ಒಂದು ಗ್ರಾಮ ಪಂಚಾಯತಿಗೆ, ಕಾರಡಗಿ ಗ್ರಾಮ ಪಂಚಾಯತಿಗೆ 2 ಗ್ರಾಮಗಳು ಬರ್ತಾವೆ ಸರ್. ಒಂದು ಮಾದಾಪುರ, ಒಂದು ಕಾರಡಗಿ. ಸ್ವಚ್ಛತೆ ಬಗ್ಗೆ ನೋಡಲಾಗಿ ಭಾಳ ಅವ್ಯವಸ್ಥೆ ಇತ್ತು. ನೀರಿನ ವ್ಯವಸ್ಥೆನೂ ಭಾಳ ಹದಗೆಟ್ಟಿತ್ತು.
ನಾನು ಫಸ್ಟ್ ಬಂದು ಇಲ್ಲಿ ಬಂದಾಗ ಆಫೀಸ್ ವ್ಯವಸ್ಥೆನೂ ಕೂಡ ಸರಿಯಾಗಿರಲಿಲ್ಲ, ದಾಖಲಾತಿಗಳ ಒಂದು ನಿರ್ವಹಣೆ ಸರಿ ಇರಲಿಲ್ಲ. ಹೀಗಾಗಿ ನಾನು ಫಸ್ಟ್ ಬಂದು ಈ ಎಲ್ಲ ಕೆಲಸಕ್ಕೆ ಒತ್ತು ಕೊಟ್ಟೆ. ದಾಖಲಾತಿಗಳ ನಿರ್ವಹಣೆ ಬಗ್ಗೆ, ಸಿಬ್ಬಂದಿಯ ಒಂದು ಹಾಜರಾತಿ ಬಗ್ಗೆ, ಆಮೇಲೆ ಊರಿನ ಸ್ವಚ್ಛತೆ ಬಗ್ಗೆ ಮತ್ತು ನೀರು ಪೂರೈಕೆ ಬಗ್ಗೆ ಮುಖ್ಯವಾಗಿ. ಇದು ಒಂದು ಏನಾಗಿತ್ತಂದ್ರೆ ಸರ್, ಹಿಂದೆ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ನೀರು ಪೂರೈಕೆ ಇತ್ತು ಇಲ್ಲಿ. ಆ ಒಂದು ಹಾರಿಬಲ್ ಸಿಚುವೇಶನ್ ಇತ್ತು. ಈಗ ನಾವು ಇಲ್ಲಿ ಬಂದಿಂದಾಗ ಮ್ಯಾಕ್ಸಿಮಮ್ ಏನಾಗಿದೆ ಅಂದರೆ ಡೈಲಿ ಪ್ರತಿ ಮನೆಗೂ ನಾವು ನೀರನ್ನು ಕೊಡೋ ಒಂದು ವ್ಯವಸ್ಥೆ ಮಾಡಿದ್ದೇವೆ JJM ಮೂಲಕ.
Jal Jeevan Mission, Har Ghar Jal, Har Ghar Jal.
Jal Jeevan mission, Har Ghar Jal ಅದನ್ನು ಜಾರಿಗೆ ತಂದಿದ್ದೀವಿ. ನೀರಿನ ಒಂದು ಪ್ರಮಾಣನೂ ಹೆಚ್ಚಿಗೆ ಆಗಿದೆ ಗ್ರೌಂಡ್ ಲೆವೆಲ್ಲು. ಹೀಗಾಗಿ ನಮಗೆಲ್ಲರಿಗೂ ನೀರು ಪೂರೈಕೆ ಸಮರ್ಪಕವಾಗಿ ಮಾಡ್ತಾಯಿದ್ದೀವಿ. ಇನ್ನು ಸ್ವಚ್ಛತಾ ವಿಷಯವಾಗಿ 100% ಇನ್ನೂ ಕ್ಲಿಯರ್ ಮಾಡೋಕ್ಕಾಗಿಲ್ಲ ನನಗೆ. ಒಂದು 80% ನಾನು ಸಾಧನೆ ಮಾಡಿದ್ದೇನೆ. ಭಾಳ ಒಂದು ಅವ್ಯವಸ್ಥೆ ಇತ್ತು ಸ್ವಚ್ಛತಾದ ಬಗ್ಗೆ ಅಲ್ಲಿ. ಈಗೆಲ್ಲ ಜಾಗೃತಿಗೊಂಡಾರೆ ಜನ, ಅದಕ್ಕೆ ಸಹಕಾರ ಕೊಟ್ಟಾರೆ ಸ್ವಚ್ಛತೆ ಬಗ್ಗೆ. ಹೀಗಾಗಿ ಸ್ವಚ್ಛತೆಯೂ ನಾವು ಮಾಡ್ತಾಯಿದ್ದೇವೆ ಸರ್.
ಸರಿ, ಗ್ರೇಡ್ 2 ಕಾರ್ಯದರ್ಶಿಯಾಗಿ ಮತ್ತು ಪ್ರಭಾರವಾಗಿ ಕ್ಯಾಲ್ಕೋಣ ಪಂಚಾಯತಿಯಲ್ಲಿ PDO ವ್ಯಾಪ್ತಿಯಲ್ಲಿ ತಾವು ಕೆಲಸ ಮಾಡಿದ್ರಿ.
ಹೌದು ಸರ್.
ಅಲ್ಲಿ 2 ಟೈಮ್ ಗಾಂಧಿ ಪುರಸ್ಕಾರ ತಗೊಂಡ್ರಿ, ಒಮ್ಮೆ ನ್ಯಾಷನಲ್ ಅವಾರ್ಡ್ ತಗೊಂಡ್ರಿ.
ಹೌದು ಸರ್, ಹೌದು.
ಅತ್ತಿಗಿರಿಗೆ ಬಂದ್ರಿ, ಅದೇ ರೀತಿ ಕೆಲಸ ಮಾಡ್ಬೇಕಂತ ಕೂಡ ತಾವು ಅದೇ ರೀತಿ ಕೆಲಸ ಮಾಡಿದ್ರಿ.
ಹೌದು ಹೌದು ಸರ್.
ಹತ್ತಿಮತ್ತೂರು ಪಂಚಾಯತಿ ಕೂಡ ಬಂದ್ರಿ ಮತ್ತು ಕಾರಡಿಗೆ ಬಂದ್ರಿ. ಅಲ್ಲಿ ಮಾಡಿರ್ತಕ್ಕಂಥ ನ್ಯಾಷನಲ್ ಅವಾರ್ಡು ಮತ್ತೆ ಅಲ್ಲಿ ಮಾಡಿರ್ತಕ್ಕಂಥ 2 ಗಾಂಧಿ ಪುರಸ್ಕಾರ ಅವಾರ್ಡು ಈ ಪಂಚಾಯತಿಯಲ್ಲಿ ತಗೋಬೇಕಂತೇಳಿ ಯಾವ ರೀತಿ ಫೈಟ್ ಮಾಡ್ತಾ ಇದ್ದೀರಿ?
ಇಲ್ಲ ಸರ್, ನಾನು ಅವಾರ್ಡ್ಗೋಸ್ಕರ ಫೈಟ್ ಮಾಡಲ್ಲ. ನಾ ಸೇವಾ ಮನೋಭಾವದಿಂದ.
ಅಲ್ಲ, ಆದರೂ ಒಂದು ಇಂಥ PDO ಆದರೂ ಇಂಥ PDO ಇದ್ದಂತ ಈ ರೀತಿ ನಮ್ಮ ಪಂಚಾಯತಿಗೆ ಸಿಕ್ಕೈತಿ ಅನ್ನುವಂಥ ಒಂದು
ಹೌದೌದು, ಅಂತ ಒಂದು ಹೆಮ್ಮೆ ಪಡೋಂಥದ್ದೇ ಅದು. ಸೇವಾ ಮನೋಭಾವದಿಂದ ನನ್ನ ಒಂದು ಡ್ಯೂಟಿ ಏನೈತಿ ಅದನ್ನು ಸೇವಾ ಸರ್ವಿಸ್ ಮೋಟಿವ್ ಆಗಿ ತೊಗೊಂಡು ನಾನು ಮಾಡ್ತಾಯಿದ್ದೇನೆ. ಅಲ್ಲಿ ನನ್ನ ಅದನ್ನು ಗುರುತಿಸಿದರು, ಗುರುತಿಸಿ ನನಗೆ ಸನ್ಮಾನ ಮಾಡಿದರು. ಇಲ್ಲಿ ಇನ್ನೂ ಆ ಒಂದು ಪ್ರಮಾಣದಾಗ ನನಗಿನ್ನೂ ವರ್ಕ್ ಮಾಡೋಕ್ಕೆ ಸಾಧ್ಯತೆ ಆಗಿಲ್ಲ, ಪ್ರಯತ್ನ ಮಾಡ್ತಾಯಿದ್ದೇನೆ. 100% ಅಚೀವ್ಮೆಂಟ್ ಮಾಡಿದರೆ ನನಗೆ ಅದನ್ನು ಇದು ಕೊಡ್ತಾರೆ. 100% ನನಗೆ ಅಚೀವ್ಮೆಂಟ್ ಮಾಡೋದು ಆಗಿಲ್ಲ ಇನ್ನೂ ಆ ಒಂದು ದಿಶೆ ಒಳಗೆ. ಆಮೇಲೆ ಇತ್ತಿತ್ತಲಾಗಿ ಏನಾಗಿದೆ ಸರ್, ವರ್ಕ್ಲೋಡ್ ಭಾಳ ಆಗಿದೆ. ಮೊದಲಿನ ಒಂದು ವ್ಯವಸ್ಥೆ ಬೇರೆ ಇತ್ತು, ಈಗ ಎಲ್ಲ ಡಿಜಿಟಲೈಸೇಷನ್ ಆಗಿದ್ದು ಆನ್ಲೈನ್ ಆಗಿರೋದ್ರಿಂದ ಸಿಬ್ಬಂದಿ ಕೊರತೆಯೂ ಇದೆ. ಹೀಗಾಗಿ ಏನಾಗಿದೆ, ಆಮೇಲೆ ನನಗೆ 2 ಪಂಚಾಯತಿ ಚಾರ್ಜ್ ಅದಾವೆ. ಹೀಗಾಗಿ ನನಗೆ ಆ ಹೆಸರೂರು ಒಂದು, ಕಾರಡಿಗೆ ಒಂದು ಸರ್, ಹೆಸರೂರು ಸರ್.
ಯಾವ್ಯಾವ ಪಂಚಾಯತಿ ಸರ್? ಕಾರಡಗಿ ಮತ್ತು ಹೆಸರೂರು ಪಂಚಾಯತಿ.
ಹಾಂ, ಹೀಗಾಗಿ ನನಗೆ ಆ ಪ್ರಮಾಣದಾಗ ಇನ್ನೂ ಪೂರ್ಣ ಒಂದು ಗುರಿಯನ್ನು ಮುಟ್ಲಿಕ್ಕೆ ಆಗಿಲ್ಲ, ಪ್ರಯತ್ನ ಮಾಡ್ತಾಯಿದ್ದೇನೆ ಸರ್.
ಸರಿ, ಈ ಕಾರಡಗಿ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮ್ಮ ಡೆವಲಪ್ಮೆಂಟ್ ಸಾಧನೆಗಳನ್ನು ತಾವು ಇಲ್ಲಿಗೆ ಬಂದಾಗಿಂದ ಒಂದು ಮೂಲಭೂತ ಸೌಕರ್ಯಗಳನ್ನಾಗಿರಲಿ, ಒಂದು ಆರೋಗ್ಯ ದೃಷ್ಟಿಕೋನದಿಂದ ಇಲ್ಲಿ ಬೇಕಾಗಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳನ್ನಾಗಿರಲಿ, ಶಿಕ್ಷಣದಲ್ಲಿ ಶಿಕ್ಷಣ ಕ್ರಾಂತಿ ಅಂತೇಳಿ ಅಂಗನವಾಡಿ ವ್ಯವಸ್ಥೆಗಳನ್ನಾಗಿರಲಿ, ಮತ್ತು ಆಹಾರ ವಿಷಯ ಸೊಸೈಟಿಯಲ್ಲಿ ಕೊಡ್ತಾ ಇರುವಂಥ ರೇಷನ್ ಅಕ್ಕಿ ವ್ಯವಸ್ಥೆಗಳನ್ನಾಗಿರಲಿ ಮತ್ತು ಕಮರ್ಷಿಯಲ್ ವಿಷಯಗಳನ್ನಾಗಿರಲಿ, ಇವೆಲ್ಲ ವಿಷಯದಲ್ಲಿ ನಿಮ್ಮ ಪಾತ್ರ ಹೇಗಿದೆ ಸರ್?
ಹ್ಞೂ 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 ಏನಿಲ್ಲ ಸರ್, ಇವೆಲ್ಲ ವಿಷಯಗಳು ನಮ್ಮ ಒಂದು ಪ್ರಯಾರಿಟಿ ಲಿಸ್ಟ್ನಲ್ಲೇ ಬರ್ತಾವೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಮುಖ್ಯವಾಗಿ ಆರೋಗ್ಯ ವಿಷಯವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ.
PH.
ಅಲ್ಲಿ PHC ಇದೆ. ವೈದ್ಯರ ಒಂದು ಸರ್ವಿಸ್ ಇರ್ತಿರಲಿಲ್ಲ ನಾನು ಫಸ್ಟಿಗೆ ಬಂದಾಗ. ನಾನೊಂದು ಮೀಟಿಂಗ್ ಮಾಡಿಕೊಂಡು ಒಂದು ರೆಸೊಲ್ಯೂಷನ್ ಮಾಡಿಕೊಂಡು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಒಬ್ಬರು ವೈದ್ಯರನ್ನ ಪಾರ್ಟ್ ಟೈಮ್ ವೈದ್ಯರನ್ನ ಕೊಟ್ಟರಿಲ್ಲಿ. ಹೀಗಾಗಿ ಸಾಕಷ್ಟು ಜನರಿಗೆ ಅದರಿಂದ ಸೇವೆಯೂ ಸಿಗಾಕೊಂಡತಿ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇವರ ಮೂಲಕ ಜನರಲ್ಲಿ ನಾವು ಆರೋಗ್ಯದ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ಏನು ತೊಗೋಬೇಕು ಇದ್ರ ಬಗ್ಗೆ ಎಲ್ಲ ನಾವು ಜಾಗೃತಿ ಮಾಡ್ತಾ ಇದ್ದೇವೆ. ಹೀಗಾಗಿ ಆರೋಗ್ಯ ಕ್ಷೇತ್ರನೂ ನಮ್ಮಲ್ಲಿ ಇಂಪ್ರೂವ್ ಆಗಿದೆ. ಇನ್ನು ನೀವು ಹೇಳಿದ್ದು ಆಹಾರದ ಬಗ್ಗೆ, ಮುಖ್ಯವಾಗಿ ಅಂಗನವಾಡಿದು ಕೇಂದ್ರಕ್ಕೆ ನಾನು ಪ್ರತಿ ಮಂತ್ ನಾನು ವಿಸಿಟ್ ಮಾಡ್ತಾಯಿದ್ದೀನಿ.
ಆಹಾರ, ಸೊಸೈಟಿ,
ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಸ್ಟಾಕ್ ರಿಜಿಸ್ಟ್ರ್ ತೆಗೆದು ಫುಡ್ ಸಪ್ಲೈ ಯಾವಾಗಾಗಿತ್ತು, ವಿತಿನ್ ಡೇಟ್ ಇತ್ತು, ಡೇಟ್ ಬಾರ್ ಆಗಿದ್ದಿತ್ತು, ಇವೆಲ್ಲ ನಾವು ಚೆಕಪ್ ಮಾಡ್ತಾಯಿದ್ವಿ. ಆಮೇಲೆ ಮಕ್ಕಳಿಗೆ ಪೌಷ್ಟಿಕಾಹಾರ ವಿತರಣೆಯಲ್ಲಿ ಏನು ಲೋಪದೋಷ ಆಗದಂಗೆ ಅದ್ರ ಬಗ್ಗೆ ಎಲ್ಲ ಕ್ರಮ ತೊಗೊಂಡಿದ್ದೇವೆ. ಇನ್ನು ಇದ್ರದ್ದು ನೀವು ಇನ್ನೊಂದು ವಿಷಯ ಶಾಲಾ ಇದ್ರದ್ದು ಕೇಳಿದ್ರು, ಶಿಕ್ಷಣ ಇದ್ರ ಬಗ್ಗೆ ಹಾಜರಾತಿ ಒಂದು ಭಾಳ ಕಡಿಮೆ ಇತ್ತು ಫಸ್ಟಿಗೆ ಬಂದಾಗ ನಾವು.
ಶಿಕ್ಷಣ.
ಈಗ ನಾವು ಹಾಜರಾತಿಯ ಒಂದು ಪರಿಶೀಲನೆ ಮಾಡಿ ಅಲ್ಲಿ ಅವರು ಪೇರೆಂಟ್ಸ್ಗೆ ಹೋಗಿ ಕನ್ವಿನ್ಸ್ ಮಾಡಿದಾಗ ಎಲ್ಲರೂ ಹುಡುಗರನ್ನ ಕಳಿಸ್ತಾ ಇದ್ದಾರೆ. 100% ಹಾಜರಾತಿನೂ ಐತಿ. ಬಿಸಿ ಊಟದ ಯೋಜನೆಯೂ ಭಾಳ ಒಂದು ಸಮರ್ಪಕವಾಗಿ ಅಲ್ಲಿರೋದ್ರಿಂದ ಯಾವುದೇ ಇದು ಇಲ್ಲ. ಆಮೇಲೆ ಆ ಶಾಲಾ ಮಕ್ಕಳಿಗೆ ಮುಖ್ಯವಾಗಿ ಹೈಟೆಕ್ ಶೌಚಾಲಯ ಕಟ್ಟಿಸ್ಕೊಟ್ಟೇವಿ ಪಂಚಾಯತಿಯಿಂದ. ಹೀಗಾಗಿ ಎಲ್ಲವೂ ಶಿಕ್ಷಣ ವ್ಯವಸ್ಥೆಯೂ ಕೂಡ ಭಾಳ ಒಂದು ಅಭಿವೃದ್ಧಿಯನ್ನು ಹೊಂದಿದೆ.
ಸರಿ, ನಾನು ಇನ್ನೊಂದು ಕೇಳಿದೆ, ಸೊಸೈಟಿ ರೇಷನ್ ವಿಷಯ ಜನಸಾಮಾನ್ಯರ ಬಗ್ಗೆ.
ಹಾಂ ಸರ್, ಹೌದು ಸರ್.
ಈ ವಿಷಯದಲ್ಲಿ ಯಾವ ರೀತಿ ವಿಸಿಟ್ ಮಾಡ್ತಾ ಇದ್ರಿ ತಾವು?
ಏನು ಮಾಡಿದ್ದೆ ಅಂದ್ರೆ ಸರ್, ನಾನು ಫಸ್ಟು ಟೋಟಲ್ ನಮ್ಮ ರೇಷನ್ ಕಾರ್ಡ್ ಎಷ್ಟು ಅದರ ಒಂದು ಇದನ್ನು ತೊಗೊಂಡೆ. ಆ ರೇಷನ್ ಕಾರ್ಡಿಗೆ ಅದರ ತಕ್ಕಂಗೆ ಆ ಯೂನಿಟಿಗೆ ತಕ್ಕಂಗೆ ಆಹಾರವನ್ನು ಅವರು ಆಹಾರ ಧಾನ್ಯಗಳನ್ನು ಪೂರೈಕೆ ಮಾಡ್ತಾರೆ ಇಲ್ಲ ಅನ್ನೋದನ್ನು ನಾನು ಪರಿಶೀಲನೆ ಮಾಡಿದೆ. ಸೊಸೈಟಿಗೆ ಹೋಗಿ ಯಾವುದು ಎಲ್ಲಿ ಅಡೆತಡೆ ಇಲ್ದಂಗೆ ಕರೆಕ್ಟಾಗಿ ಸರ್ಕಾರದ ನಿರ್ದೇಶನ ಏನೈತೆ ಅದನ್ನು ಅವರು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಅದು ಆಹಾರ ಧಾನ್ಯ ಮುಟ್ತಾ ಇದ್ದಾವೆ ಸಮರ್ಪಕವಾಗಿ.
ಸರಿ, ಮೂಲಭೂತ ಸೌಕರ್ಯಗಳ ಬಗ್ಗೆ ನಾನು ಕೇಳಿದೆ.
ಹಾಂ ಸರ್.
ಈ ಗ್ರಾಮದಲ್ಲಿ CC ರಸ್ತೆಗಳನ್ನಾಗಿರಲಿ, CC ಪಕ್ಕಾ ಗಟರಗಳನ್ನಾಗಿರಲಿ, ಅಥವಾ ವಿದ್ಯುತ್ ದೀಪದ ಸೌಕರ್ಯಗಳನ್ನಾಗಿರಲಿ, ಈ ವಿಷಯದ ಬಗ್ಗೆ ನಾನು ನಿಮ್ಗೆ ಕೇಳಿದೆ.
ಹ್ಞೂ ಹ್ಞೂ
ಯಾವ ರೀತಿ ಇದೆ ಸರ್? ನೀವು ಬಂದಾಗಿಂದ ಯಾವ ರೀತಿ ಪೂರೈಕೆ ಆಗಿದೆ?
ಸರ್, ಮುಖ್ಯವಾಗಿ ನಮ್ಮ ಮೂಲ ಅಜೆಂಡಾ ಪಂಚಾಯತಿದ ಮೂಲಭೂತ ಸೌಕರ್ಯ ಪೂರೈಕೆ ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ನಾವಿಲ್ಲಿ 80% CC ರಸ್ತೆಯನ್ನು ಒಳಗೊಂಡಿದೆ ಸರ್ ನಮ್ಮ ಪಂಚಾಯತಿ. ಇನ್ನೂ 20% CC ರಸ್ತೆ ಆಗಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಶಾಸಕರು ಕೂಡ ಅವ್ರ ಗಮನಕ್ಕೆ ತಂದೇವು, ಅವರು ಭಾಳ ಇಂಟ್ರೆಸ್ಟ್ ತೊಗೊಂಡು ಈ ಸರಿ ಮಾಡಿಸ್ತೇವೆ ಅಂತ ಹೇಳ್ಯಾರ. ಇನ್ನು CC ಗಟರಂಕರು ಅವು 80% ನಾವು MGNRG ಯೋಜನೆ ಅಡಿಯಲ್ಲಿ ನಾವು ಮಾಡಿದ್ದೇವೆ. ಇನ್ನು ಬೀದಿ ದೀಪದಂಕರು ಯಾವುದೇ ರೀತಿಯಂಥ ಸಮಸ್ಯೆ ಇಲ್ಲ. ಬೀದಿ ದೀಪ ಎಲ್ಲರಿಗಿದೆ. ಹಿಂಗಾಗಿ ನಿರಂತರ ಜ್ಯೋತಿನೂ ಕೂಡ ಇರೋದ್ರಿಂದ ಇಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ನಾವು ಸಮರ್ಪಕವಾಗಿ ಎಲ್ಲರಿಗೂ ಕೊಟ್ಟಿದ್ದೇವೆ.
ಸರಿ, 9 + 10, 19 ಜನ ನಿಮ್ಮ ಇಲ್ಲಿಯ ಚುನಾವಣಾ ಪ್ರತಿನಿಧಿ ಸದಸ್ಯರು, 9 ಜನ ಪುರುಷರು, 10 ಜನ ಮಹಿಳೆಯರು.
ಹೌದು ಸರ್, ಹೌದು. ಮಹಿಳೆಯರು.
ಈ ಚುನಾವಣಾ ಪ್ರತಿನಿಧಿಯವರ ಒಂದು ಸಾಮಾನ್ಯ ಸಭೆ ಆಗಿರಲಿ ಅಥವಾ GB meeting ಆಗಿರಲಿ ಅಥವಾ ಗ್ರಾಮ ಸಭೆ ಅಥವಾ ವಾರ್ಡ್ ಸಭೆ ಆಗಿರಲಿ, ಈ 4 ಸಭೆಯಲ್ಲಿ ಗ್ರಾಮ ಸಭೆ ಅಥವಾ ವಾರ್ಡ್ ಸಭೆ ಅಥವಾ GB meeting ಅಥವಾ ಸಾಮಾನ್ಯ ಸಭೆ, ಈ 4 ಸಭೆಯಲ್ಲಿ ನೀವು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಪ್ಲ್ಯಾನ್ಗಳನ್ನು, ಈ ಗ್ರಾಮಕ್ಕೆ ಅವಶ್ಯಕತೆ ಇದ್ದಿರ್ತಕ್ಕಂಥ ಪ್ಲ್ಯಾನ್ಗಳನ್ನು ಮೊದಲನೇದು, ಎರಡನೇದು ಅಥವಾ ಈ 19 ಸದಸ್ಯರು ಕೂಡ ಮಾಡಿರ್ತಕ್ಕಂಥ ಹೊಸ ಪ್ಲ್ಯಾನ್ಸ್ಗಳನ್ನು, ಇವೆಲ್ಲ ಪ್ಲಾನ್ಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಈ ಗ್ರಾಮದಲ್ಲಿ ಅವಶ್ಯಕತೆ ಬಿದ್ದಿರ್ತಕ್ಕಂಥ ಸ್ಥಳಗಳಿಗೆ ಯಾವ ರೀತಿ ಇದನ್ನು ಕೂಡ ತಾವು ಕ್ರಿಯಾಯೋಜನೆ ಮಾಡುವಂಥ ರೂಪದಲ್ಲಿ ಈ ಬೌಡಿಯ ಅನುಮತಿಗಳನ್ನು ಪಡೆದುಕೊಳ್ಳುವಂಥ ಕೆಲಸ, ವಿರೋಧಗಳನ್ನು ಕೆಲಸ, ಬೇಡ ಅನ್ನುವಂಥ ವಿರೋಧಗಳನ್ನು, ಬೇಕನ್ನುವಂಥ ಅನುಮತಿಗಳನ್ನು ಮತ್ತು ಪಕ್ಷಾತೀತವಾಗಿ ಗ್ರಾಮ ಪಂಚಾಯತಿ is a independent panchayat, ಯಾವುದೇ ರೀತಿಯಾಗಿ ಪಂಚಾಯತಿ ಬರೋದಿಲ್ಲ, ಇಲ್ಲಿ ಯಾವುದೇ ರೀತಿ ಪಕ್ಷ ಬರೋದಿಲ್ಲ.
ಹ್ಞೂ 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 ಹೌದು ಸರ್, ಹೌದು ಹೌದು ಹೌದು. ಹ್ಞೂ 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 Independent body, ಬರೋದಿಲ್ಲ, ಬರಲ್ಲ
ಆದರೆ ಈ ಸಂದರ್ಭದಲ್ಲಿ ಯಾವ ರೀತಿ ನೀವು ಮಾಡಿರ್ತಕ್ಕಂಥ ಯೋಜನೆ ಅಥವಾ ಅವ್ರು ಮಾಡಿರ್ತಕ್ಕಂಥ ಯೋಜನೆ, ನೀವು ವಿರೋಧ ಮಾಡುವಂಥ ಸಂದರ್ಭ, ಅವರು ವಿರೋಧ ಮಾಡುವಂಥ ಸಂದರ್ಭ, ಇವೆಲ್ಲವನ್ನು ಕ್ರೋಢೀಕರಣ ಮಾಡಿಕೊಂಡು ಯಾವ ರೀತಿ ಇದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಮಾಡಿದ್ರಿ, ಯಾವ್ಯಾವ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ರಿ?
ಸರ್. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ 19 ಸದಸ್ಯರು ಚುನಾಯಿತ ಪ್ರತಿನಿಧಿಗಳು ಬರ್ತಾರೆ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ಮಾಡ್ತೇವೆ ಸರ್, ಇಲ್ಲಿ 7 ವಾರ್ಡ್ ಅದಾವೆ ಸರ್ ನಮ್ಮ ಪಂಚಾಯತಿ. ಫಸ್ಟ್ ವಾರ್ಡ್ ಸಭೆ ಮಾಡ್ತೀವಿ, ವಾರ್ಡ್ ಜನರ ಸಮಸ್ಯೆಗಳನ್ನು ಆಲಿಸ್ತೀವಿ. ಅದರ ನಂತರ ಅದನ್ನು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಅಲ್ಲಿ ಒಂದು ಅನುಮೋದನೆ ಪಡೆದುಕೊಂಡು ಅದನ್ನು GBಗೆ ತೊಗೊಂಬರ್ತೀವಿ. ಜನರಲ್ ಬಾಡಿ ಮೀಟಿಂಗ್, ಸಾಮಾನ್ಯ ಸಭೆ ಅಂತ ಕರಿತೀವಿ ನಾವು. ನಮ್ಮ 19 ಜನ ಸದಸ್ಯರು ಏನದಾರ ಅಂದ್ರೆ ಸರ್, ನನ್ನ ಜೋಡಿ ಪೂರ್ಣ ಸಹಕಾರದಿಂದ ಅದಾರ, ಪ್ರತಿಯೊಂದು ವಿಷಯಕ್ಕೂ ಸಹಕಾರ ಕೊಡ್ತಾರೆ. ನಾವು ಇಲ್ಲಿ ಏನು ಮಾಡ್ತೀವಿ, ವಾರ್ಷಿಕ ಕ್ರಿಯಾಯೋಜನೆ ರೂಪಣೆ ಮಾಡ್ತೇವೆ ಸರ್. ನಮಗೀಗ 15ನೇ ಹಣಕಾಸು ಅಂತ ಒಂದು, ಇನ್ನೊಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ 2 ಪ್ರಮುಖ ಯೋಜನೆಗಳು ಅದಾವೆ. ಇದರ ಮೂಲಕ ನಮ್ಗೆ ಅನುದಾನ ಪೂರೈಕೆ ಆಕತಿ. ಇಲ್ಲಿ 15ನೇ ಹಣಕಾಸಿಗೆ ಒಂದು ಲಿಮಿಟೆಡ್ ಫಂಡ್ ಇರ್ತದೆ ಸರ್. ಆ ಲಿಮಿಟೆಡ್ ಫಂಡಿಗೆ ನಾವು ಒಂದು ಕ್ರಿಯಾಯೋಜನೆ ಮಾಡ್ತೀವಿ. ಅದರಲ್ಲಿ ಎರಡೂ ಗ್ರಾಮಕ್ಕೆ, ಕಾರಡಗಿ ಮತ್ತು ಮಾದಾಪುರ ಇವೆರಡೂ ಗ್ರಾಮಕ್ಕೆ ಏನೇನು ಅವಶ್ಯಕತೆ ಐತಿ, ಸಾರ್ವಜನಿಕ ಹಿತದೃಷ್ಟಿಯಿಂದ ಏನೇನು ಅವಶ್ಯಕತೆ ಐತಿ, ಆ ಕಾಮಗಾರಿಗಳನ್ನು ಸಂಬಂಧಪಟ್ಟ ಚುನಾಯಿತ ಪ್ರತಿನಿಧಿಗಳು ಹೇಳ್ತಾರೆ. ಅವನ್ನ ಆ್ಯಕ್ಷನ್ ಪ್ಲ್ಯಾನಲ್ಲಿ ಹಾಕ್ಕೊಂಡು ನಾವು ಅದನ್ನು ಜಾರಿಗೆ ತೊಗೊಂಬರ್ತೀವಿ. ಇನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನ್ಲಿಮಿಟೆಡ್ ಫಂಡ್ ಇದೆ ಸರ್. ಕ್ರಿಯಾಯೋಜನೆ ನೀವು ಎಷ್ಟಾದರೂ ಮಾಡ್ಬೋದು, ಬಟ್ ಸಾರ್ವಜನಿಕರಿಗೆ ಅಲ್ಲಿ ಮುಖ್ಯವಾಗಿ ಈ ಅಕುಶಲ ಜನರಿಗೆ ನಾವು ಕೂಲಿ ಕೊಡ್ತಕ್ಕಂಥದ್ದು, ಮುಖ್ಯವಾಗಿ ಕೆಲಸ ಕೊಡ್ತಕ್ಕಂಥದ್ದು ಅದರ ಉದ್ದೇಶ. ಆ ಒಂದು ದಿಶೆ ಒಳಗೆ ಯಾವ್ಯಾವ ವರ್ಕ್ ಹೆಲ್ಪ್ ಆಗ್ತಾವೋ ಅದನ್ನು ನಾವು ಕ್ರಿಯಾಯೋಜನೆಯಲ್ಲಿ ಹಾಕ್ಕೊಂಡು ಅಳವಡಿಸ್ಕೊಂಡು ಇದಕ್ಕೆ ಪೂರ್ತಿ ನಮ್ಮ ಸಮಿತಿ ಕಮಿಟಿ ಏನಿದೆ ಪೂರ್ಣ ಮಟ್ಟದೊಳಗೆ ಸಹಕಾರ ಐತೆ ಸರ್.
ಸರಿ, ನಾನು ಸಮಾಜ ವಿಚಾರ ಮಾಡುತ್ತಾ ಕೊನೆಯ ಲಾಸ್ಟ್ 2 ಪ್ರಶ್ನೆದೊಂದಿಗೆ ಸಂದರ್ಶನ ಅಂತ್ಯ ಮಾಡ್ತಾ ಇದ್ದೇನೆ. ನನ್ನ ಈ ಗ್ರಾಮ ಸಭೆ, ವಾರ್ಡ್ ಸಭೆ, ಸಾಮಾನ್ಯ ಸಭೆ, GB ಸಭೆ, ಈ 4 ಸಭೆ ಮೇಲೆ ಇದ್ದಿರ್ತಕ್ಕಂಥ ಒಂದು ಪ್ರಶ್ನೆ.
ಹ್ಞೂ
ಆಶ್ರಯ ಮನೆಗಳನ್ನು ಫ್ಲಡ್ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ, ಹಿಂದಿನ ಶಾಸಕರಿದ್ದ ಸಂದರ್ಭದಲ್ಲಿ 5 ಲಕ್ಷದ ಪರಿಹಾರ ಮನೆಗಳು ಸಿಗ್ತಾ ಇದ್ವು.
ಹ್ಞೂ
ಈಗ ಬರ್ತಾ ಇರೋದು 1.20, 1.30, 1.40 ಮತ್ತೆ NRG fund ಅನ್ನು ಸೇರಿಸ್ಕೊಂಡು 1.80ರವರೆಗೆ SC ST ಜನರಲ್ದವ್ರಿಗಾಗಿರಲಿ ಬರುವಂಥ ಫಂಡ್ಗಳಲ್ಲಿ ನೀವು ಹಾಕಿ ಅವಕಾಶಗಳನ್ನು ಮಾಡಿಕೊಡ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ. ಹ್ಞೂ ಹೌದೌದು. ಹ್ಞೂ ಹೌದು ಸರ್.
ಇದರಲ್ಲಿ ಜನಸಾಮಾನ್ಯರಿಂದ ಇಲ್ಲಿವರೆಗೆ ಎಷ್ಟು ಅರ್ಜಿಗಳನ್ನು ಈ ಪಂಚಾಯತಿಗೆ ವಾರ್ಡ್ ಸಭೆ, ಗ್ರಾಮ ಸಭೆ, GB ಸಭೆ ಅಥವಾ ಸಾಮಾನ್ಯ ಸಭೆಯಲ್ಲಿ ಅಪ್ಲಿಕೇಶನ್ ಬಂದಿದ್ದಾವೆ, ಆ ಅಪ್ಲಿಕೇಶನ್ನಲ್ಲಿ ಎಷ್ಟು ಆಶ್ರಯ ಮನೆಗಳನ್ನು ಅವರಿಗೆ ಜಾರಿಯಾಗಿದ್ದಾವೆ ಮತ್ತು ಎಷ್ಟು ಅರ್ಜಿಗಳನ್ನು ಬಂದಿದ್ದಾವೆ ಸರ್?
ಹ್ಞೂ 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 Right sir. ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಸರ್, ಈಗ ಆಶ್ರಯ ಸ್ಕೀಮಿಗೆ ಅಂದ್ರೆ ವಸತಿ ಯೋಜನೆಗೆ ಸಂಬಂಧಪಟ್ಟಂಗೆ ಈಗ ಮೊದಲೆಲ್ಲ ನಾವು ಏನು ಮಾಡ್ತಿದ್ವಿ, ಅರ್ಜಿ ತೊಗೊಳ್ತಿದ್ವಿ. ಈಗ ಸಿಸ್ಟಮ್ ಹಾಗಿಲ್ಲ ಸರ್. 5 ವರ್ಷಕ್ಕೊಮ್ಮೆ ಸರ್ವೆ ಮಾಡ್ತಾಯಿದ್ದೇವೆ ನಾವೇ ಪಂಚಾಯತಿಯಿಂದನ. ಅಲ್ಲಿ ನಿವೇಶನ ರಹಿತರು ಮತ್ತು ನಿವೇಶನ ಸಹಿತರು ಅಂತೇಳಿ, ಜಾಗ ಇರಬೇಕು ಮನೆ ಇರಂಗಿಲ್ಲ ಒಂದು ಕ್ಯಾಟಗರಿ, ಜಾಗನೂ ಇಲ್ಲ ಮನೆಯೂ ಇಲ್ಲ ಇಂಥ ಕ್ಯಾಟಗರಿದು ಒಂದು ನಾವು ಸರ್ವೆ ಲಿಸ್ಟ್ ಮಾಡ್ತೇವೆ ಸರ್. ಆ ಸರ್ವೆ ಲಿಸ್ಟ್ನಾಗ ನಾವು ಆದ್ಯತಾ ಅನುಗುಣವಾಗಿ ಪ್ರಯಾರಿಟಿ ವೈಸ್ ಲಿಸ್ಟ್ ಮಾಡಿರ್ತೀವಿ. ಈ ಸರ್ಕಾರದಿಂದ ನಮಗೊಂದು ಗುರಿ ಕೊಡ್ತಾರೆ, ಗುರಿ ನಿಗದಿಪಡಿಸ್ತಾರೆ, ನಿಮಗೆ ಈ ವರ್ಷ ಇಷ್ಟು ಮನೆ ನಿಮ್ಗೆ ಅಂತೇಳಿ. ಅದರೊಳಗೆ ಆದ್ಯತೆಗೆ ಅನುಗುಣವಾಗಿ ನಾವು ಏನು ಲಿಸ್ಟ್ ಇರ್ತೈತಿ ಅವನ್ನ ಸೆಲೆಕ್ಟ್ ಮಾಡ್ಬೇಕಂತ ಒಂದು ರೂಲ್ ಇದೆ ಸರ್. ಆ ಪಟ್ಟಿ ಬಿಟ್ಟು ನಾವು ಬೇರೆ ಹೊರಗಿನ ಸೆಲೆಕ್ಟ್ ಮಾಡ್ಲಿಕ್ಕೆ ಬರೋಲ್ಲ. ಅದನ್ನು ನಾವು ಗ್ರಾಮ ಸಭೆಯಲ್ಲಿ ಮಂಡಿಸ್ತೇವೆ ಸರ್. ಇಷ್ಟು ಮನೆ ಬಂದಿದ್ವು, ಆದ್ಯತೆಗೆ ಅನುಗುಣವಾಗಿ ಇಷ್ಟು ಮಂದಿ ಅದಾರ, ಇವರನ್ನು ನಾವು ಸರ್ಕಾರದ ನಿಯಮಾವಳಿ ಪ್ರಕಾರ ಆಯ್ಕೆ ಮಾಡ್ಕೊಂಡೇವೆ ಅಂತೇಳಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ತೊಗೊಂಡು ಅದನ್ನು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ತೊಗೊಂಡು ಅವರಿಗೆ ನಾವು ವಸತಿ ಯೋಜನೆಯೊಳಗೆ ಬೆನಿಫಿಷರಿ ಅಂತ ಸೆಲೆಕ್ಟ್ ಮಾಡ್ತೀವಿ. ಇನ್ನು ಫಂಡಿಗೆ ಸಂಬಂಧ, ಅನುದಾನಕ್ಕೆ ಸಂಬಂಧಪಟ್ಟಂಗೆ ಅದು ಪುನರ್ವಸತಿ ಅಂತ ಕರೀತಾರೆ ಸರ್. ಅದು ಫ್ಲಡ್ ಪ್ರವಾಹ ಪೀಡಿತ ನೆರೆ ಸಂತ್ರಸ್ತರ ಯೋಜನೆ ಅಂತೇಳಿ ಅದೀಗ ಸುಮಾರು 2 ವರ್ಷದಿಂದ ಬಂದೈತೆ ಸರ್. ನಮ್ಗೆ ಈಗಿರ್ತಕ್ಕಂಥದ್ದು ಬಸವ ವಸತಿ ಯೋಜನೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆ. ಇದರಲ್ಲಿ ಜನರಲ್ನರಿಗೆ 1.20 ಅನುದಾನ ಇದೆ.
ಇದು PM ಯೋಜನೆ ಸರ್, PM ವಸತಿ ಯೋಜನೆ.
PMY ಅಂತೇಳಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ 3 ಅದಾವೆ ಸರ್. ಇದರಲ್ಲಿ 1,20,000 ಜನರಲ್ ಇತರೆ ವರ್ಗದವರಿಗೆ, SC ST ಅವರಿಗೆ 1,50,000 ಇದೆ. ಇದಕ್ಕಾಗಿ ನಾವು 90 ಮ್ಯಾಂಡೇಜಿಂದು NREG ಒಳಗೆ ನಾವು ಅಮೌಂಟ್ ಹಾಕಿ ಕೊಡ್ತೀವಿ. ಎಷ್ಟು ಫಂಡ್ ಇದೆ ಸರ್ ಅದು. ಪ್ರಧಾನಮಂತ್ರಿ ಆವಾಸ್ ಯೋಜನೆದ್ದು ಕೂಡ ನಾವು ರೀಸೆಂಟಾಗಿ ಸರ್ವೆ ಮಾಡಿಸ್ಯಾರ ಸೆಂಟ್ರಲ್ನಿಂದ, ಕೇಂದ್ರದಿಂದ ಸರ್ವೆ ಮಾಡಿ GPS ಮಾಡಿ ಎಲ್ಲ ಅಪ್ಲೋಡ್ ಮಾಡಿದ್ದೇವೆ. ಈಗ ಗುರಿ ಒಂದು ನಿಗದಿಪಡಿಸಿ ಸರ್ಕಾರ ಕೊಡ್ತಂದ್ರೆ ತಕ್ಷಣ ಅದರೊಳಗೆ ಯಾರ್ಯಾರು ಫಲಾನುಭವಿ ಅದಾರೋ ಅವ್ರಿಗೆ ನಾವು ಮನೆಯನ್ನು ಸ್ಯಾಂಕ್ಷನ್ ಮಾಡ್ತೇವೆ ಸರ್.
ಸರಿ, ನನ್ನ ಕೊನೆ ಪ್ರಶ್ನೆ, ಈ ಬೌಡಿ 19 ಜನ ಸದಸ್ಯರ ಸಮ್ಮುಖದಲ್ಲಿ ಇನ್ನು 4 ತಿಂಗಳ ಕೊನೆ ಆಡಳಿತ, ನಂತರ ಬೇರೆ ಚಾರ್ಜ್ ಬೇರೆದವರು ಚುನಾವಣಾ ಪ್ರತಿನಿಧಿಗಳು ಬರ್ಬೋದು.
ರೈಟ್ ಸರ್. ಹ್ಞೂ ಹ್ಞೂ ಹೌದು ಸರ್. ಹ್ಞೂ
ಬರುವವರಿಗೆ ತಾವು ಕೂಡ ಇಲ್ಲಿ ಇರಬಹುದು ಅಥವಾ ಬೇರೆ ಪಂಚಾಯತಿ ಕೂಡ ಟ್ರಾನ್ಸ್ಫರ್ ಆಗಬಹುದು, ಅದು ಹೇಳಕ್ಕೆ ಬರೋದಿಲ್ಲ.
ಹೇಳಕ್ಕೆ ಹೌದು ಸರ್.
ಆದರೆ ಈ ಪಂಚಾಯತಿಯಲ್ಲಿ ಹೊಸದಾಗಿ ನಮ್ಮ ಒಂದು ನೇತೃತ್ವದಲ್ಲಿ, ನಿಮ್ಮ ಒಂದು ಸಮ್ಮುಖದಲ್ಲಿ ಆಗಲಿ ಅಂತೇಳಿ ಹೊಸದಾಗಿ ಯಾವುದಾದ್ರೂ ಒಂದು ಎಕ್ಸ್ಟೆನ್ಷನ್ಸ್ ಪ್ಲ್ಯಾನ್ ಮಾಡಿದಾಗಿರಲಿ ಅಥವಾ ಕ್ರಿಯಾಯೋಜನೆ ಮಾಡ್ಕೊಂಡಿದ್ದಾಗಿರಲಿ ಅಥವಾ ಸಾಮಾನ್ಯವಾಗಿ ಒಂದು ಇದ್ದದ್ದು ಆಗಬೇಕಂತೇಳಿ ಒಂದು ನಿಮ್ಮ ಹತ್ರ ಬಂದು ನೋಟಿಸ್ ಬರೆಯೋದಾಗಿರಲಿ, ಇದನ್ನು ಮಾಡೋಣ ಸರ್ ನಾವು ಇರೋವರೆಗೆ ಅಂತೇಳಿ, ಇಂಥ ಯಾವುದಾದ್ರು ಹೊಸದಾಗಿ ಪ್ಲ್ಯಾನ್ ಆಗಿದೆ ಸರ್ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಹ್ಞೂ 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 ಈಗಾಗಲೇ ಇದ್ದು ಸರ್, ಆ ಥರ ಸಾಕಷ್ಟು ಅಂಥ ವರ್ಕ್ಗಳನ್ನು ಆಗಲಾರ್ದು, ಸುಮಾರು 20 ವರ್ಷದಿಂದ ಆಗಲಾರ್ದು ವರ್ಕನ್ನು ಹೇಳಿದ್ರು. ಅವನ್ನ ಈಗಾಗಲೇ ನಾವು ಜಾರಿಗೆ ತಂಬಂದ್ಬಿಟ್ವಿ, ಮಾಡಿದ್ದೀವಿ. ಇನ್ನೊಂದು ವರ್ಕ್ ಇದೆ ಸರ್, ಏನಂದ್ರೆ ನಮ್ಮಲ್ಲಿ ಶುದ್ಧ ನೀರಿನ ಘಟಕ ಈ ಪ್ರೈವೇಟ್ನವ್ರು ಮೇಂಟೈನ್ ಮಾಡ್ತಾಯಿದ್ದಾರೆ ಸ್ವಂತ ಹಾಕ್ಕೊಂಡು. ನಮ್ಮ ಸರ್ಕಾರದಿಂದ ಏನು ಇನ್ಸ್ಟಾಲ್ ಆಗಿದ್ವು ಅವು ಹಾಳಾಗ್ಯಾವ ಸರ್. ಅದು ಒಂದು ವರ್ಕ್ ಬ್ಯಾಲೆನ್ಸ್ ಉಳಿದಿದೆ ನಂದು. ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಅದನ್ನು ನಾನು ಮಾಡ್ತೇನೆ ಸರ್. ಶುದ್ಧ ನೀರಿನ ಘಟಕ ಸರ್ಕಾರದ ವತಿಯಿಂದ ಮಾಡ್ತೇನೆ ಸರ್.
ಸರಿ
ಅದೊಂದು ಆತಂದ್ರೆ ನಮ್ಗೆ ಒಳ್ಳೆಯದಂತ ನಮಗಿದೆ. ಇಷ್ಟರವರೆಗೆ ಎಲ್ಲರೂ ಪ್ರೈವೇಟ್ನವರೇ ಮೇಂಟೈನ್ ಮಾಡ್ತಾಯಿದ್ದಾರೆ ಸರ್.
ಸರಿ, ಓಕೆ, thank you. ಇಷ್ಟೊತ್ತುವರೆಗೆ ನನ್ನ ಜೊತೆ ಮಾತನಾಡೋದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.